ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಬಿಗ್ ಶಾಕ್ ಎದುರಾಗಿದೆ. ವಿಪಕ್ಷ ನಾಯಕ r ashok ಪಟ್ಟಕ್ಕೆ ಕುತ್ತು ಬರಲಿದೆ. ಬಿಜೆಪಿಯಲ್ಲಿ ಬದಲಾವಣೆಯಾಗೋದು ಅಧ್ಯಕ್ಷ ಅಲ್ಲ, ವಿಪಕ್ಷ ನಾಯಕ. ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಬೆನ್ನಲ್ಲೇ ಈಗ ವಿಪಕ್ಷ ನಾಯಕನ ಸ್ಥಾನಕ್ಕೂ ಕುತ್ತು ಎದುರಾಗಲಿದೆ. ವಿಪಕ್ಷ ನಾಯಕನ ಸ್ಥಾನ ನಿಭಾಯಿಸುವಲ್ಲಿ ಎಡವಿದ r ashok, ಭಿನ್ನರನ್ನು ಒಗ್ಗೂಡಿಸುವಲ್ಲಿ ಸೋಲು ಕಂಡ ಆರ್ ಅಶೋಕ್ಗೆ ಶಾಕ್ ಎದುರಾಗಿದೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ r ashok ಸರಿಸಮ ವಿಪಕ್ಷ ನಾಯಕನಲ್ಲ. ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ವಿಫಲ ಎಂಬ ಆರೋಪ ವ್ಯಕ್ತವಾಗ್ತಾ ಇದೆ. MUDA case, Valmiki case, Waqf by election ಸೋಲಿಗೂ ಹೊಣೆ ಹೊತ್ತ ವಿಪಕ್ಷ ನಾಯಕ. ಪ್ರಬಲ ಒಕ್ಕಲಿಗ ನಾಯಕ ಎಂದು ಬಿಂಬಿಸಿಕೊಳ್ಳುವಲ್ಲಿ ಎಡವಿರೋ r ashok. ಒಕ್ಕಲಿಗರ ಕೋಟೆ ಚನ್ನಪಟ್ಟಣದಲ್ಲಿ ಕಾಟಾಚಾರದ ಪ್ರಚಾರ ಆರೋಪ ವ್ಯಕ್ತವಾಗ್ತಾ ಇದೆ. ಬೈ ಎಲೆಕ್ಷನ್ ಪ್ರಚಾರದ ಅಖಾಡದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳದ r ashok, ರೆಬೆಲ್ಸ್ ಟೀಮ್ಗೆ ಬ್ರೇಕ್ ಹಾಕುವ ಪ್ರಯತ್ನಕ್ಕೂ ಮುಂದಾಗದ ಆರ್ ಅಶೋಕ್ಗೆ ಬಿಗ್ ಶಾಕ್ ಎದುರಾಗಿದೆ. ರಾಜ್ಯ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಬೆನ್ನಲ್ಲೇ ಈಗ ವಿಪಕ್ಷ ನಾಯಕನ ಬದಲಾವಣೆ ಬಗ್ಗೆಯೂ ಸುದ್ದಿ ಹರಿದಾಡ್ತಾ ಇದೆ. ಈ ಮೂಲಕ ವಿಪಕ್ಷ ನಾಯಕ r ashok ಸ್ಥಾನಕ್ಕೆ ಬಿಗ್ ಶಾಕ್ ಎದುರಾಗಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ಗೆ ಬಿಗ್ ಶಾಕ್ ಎದುರಾಗಲಿದ್ದು, ವಿಪಕ್ಷ ನಾಯಕ r ashok ಪಟ್ಟಕ್ಕೆ ಕುತ್ತು ಎದುರಾಗಲಿದೆ. ಯಾಕಂದ್ರೆ ಬೈ ಎಲೆಕ್ಷನ್ನ ಅಖಾಡದಲ್ಲಿ ಹೆಚ್ಚಾಗಿ ಕಾಣಿಸಿಕೊಳ್ಳದ r ashok ಬಿಜೆಪಿಯಲ್ಲಿ ಬದಲಾವಣೆಯಾಗೋದು ಅಧ್ಯಕ್ಷ ಅಲ್ಲ, ವಿಪಕ್ಷ ನಾಯಕ ಎನ್ನಲಾಗ್ತಾ ಇದೆ. ರಾಜ್ಯಾಧ್ಯಕ್ಷರ ಬದಲಾವಣೆ ಕೂಗು ಬೆನ್ನಲ್ಲೇ ವಿಪಕ್ಷ ನಾಯಕನ ಸ್ಥಾನಕ್ಕೆ ಕುತ್ತು ಎದುರಾಗಲಿದೆ. ವಿಪಕ್ಷ ನಾಯಕನ ಸ್ಥಾನ ನಿಭಾಯಿಸುವಲ್ಲಿ r ashok ಎಡವಿದ್ದಾರೆ. ಭಿನ್ನರನ್ನು ಒಗ್ಗೂಡಿಸುವಲ್ಲಿ ಸೋಲು ಕಂಡಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರದ ವಿರುದ್ಧ r ashok ಸರಿಸಮ ವಿಪಕ್ಷ ನಾಯಕನಲ್ಲ. ರಾಜ್ಯ ಸರ್ಕಾರವನ್ನು ಇಕ್ಕಟ್ಟಿಗೆ ಸಿಲುಕಿಸುವಲ್ಲಿ ವಿಫಲ ಎಂಬ ಆರೋಪ ವ್ಯಕ್ತವಾಗ್ತಾ ಇದೆ. ಮುಡಾ ಕೇಸ್ ಆಗಲಿ, ವಾಲ್ಮೀಕಿ ಕೇಸ್ ಆಗಲಿ, ವಕ್ಫ್ ವಿಚಾರವಾಗಲಿ, ಬೈ ಎಲೆಕ್ಷನ್ ಸೋಲಿಗೂ ವಿಪಕ್ಷ ನಾಯಕ r ashok ಹೊಣೆ ಹೊತ್ತಿದ್ದಾರೆ. ಪ್ರಬಲ ಒಕ್ಕಲಿಗ ನಾಯಕ ಎಂದು ಬಿಂಬಿಸಿಕೊಳ್ಳುವಲ್ಲಿ ಎಲ್ಲೋ ಒಂದು ಕಡೆ r ashok ಎಡವಿದ್ದಾರೆ. ಒಕ್ಕಲಿಗರ ಕೋಟೆ ಚನ್ನಪಟ್ಟಣದಲ್ಲಿ ಕಾಟಾಚಾರದ ಪ್ರಚಾರ ಆರೋಪ ವ್ಯಕ್ತವಾಗ್ತಾ ಇದೆ. ಬೈ ಎಲೆಕ್ಷನ್ ಪ್ರಚಾರದ ಅಖಾಡದಲ್ಲಿ ಅಷ್ಟಾಗಿ ಕಾಣಿಸಿಕೊಂಡಿರಲಿಲ್ಲ r ashok. ಹೀಗಾಗಿ r ashok ಸ್ಥಾನಕ್ಕೆ ಕುತ್ತು ಎದುರಾಗಲಿದೆ. ರೆಬೆಲ್ಸ್ ಟೀಮ್ಗೆ ಬ್ರೇಕ್ ಹಾಕುವ ಪ್ರಯತ್ನಕ್ಕೂ ಕೂಡ r ashok ಮುಂದಾಗ್ತಿಲ್ಲ.